Belagavi D C C ಬ್ಯಾಂಕ್ನಲ್ಲಿ ನಲ್ಲಿ ನಡೆಯುವಂತಹ ಒಂದು ಹಗಲು ಮನಿಗಳಿಗೆ ಲೋನ್ ಕೊಡ್ಲಿಕ್ಕೆ ಒಂದು ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ. ಬೆಳಗಾವಿ D C C ಬ್ಯಾಂಕ್ ಐವತ್ತು ಕೋಟಿ, ಬಾಗಲಕೋಟೆ D C C ಬ್ಯಾಂಕ್ ಐವತ್ತು ಕೋಟಿ ಮತ್ತು ಕೊಲ್ಹಾಪುರ D C C ಬ್ಯಾಂಕ್ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಇದಕ್ಕೆ ಬ್ಯಾಂಕಿಗೆ, ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸಲಿಕ್ಕೆ ಬಂದಂತ ಒಂದು ಕಂಪನಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ರತಿದಿನ ನನ್ನ ವಾಹಿನಿಯಾಗ ಲೈಕ್ ಮಾಡುವಂಥ ಎಲ್ಲ ವೀಕ್ಷಕ ಮಹಾಪ್ರಭುಗಳಿಗೆ ಕೋಟಿ ಕೋಟಿ ನಮಸ್ಕಾರ. ಈ ಮುರುಗೋಡು ಮಹಾಂತಜ್ಜ ಅಡ್ಡಾಡಿದ ಜಾಗ ನೂರಾರು ವರ್ಷ ಇತಿಹಾಸ ಇದ್ದಿದ್ದು. ಆ ಬ್ಯಾಂಕಿನ ಸಲುವಾಗಿ ಏನೇ ಮಾಡಿದ್ರೆ ನಾಳೆ ಮಹಾಂತಜ್ಜನ ಕೆಂಗಣ್ಣಿ ಗುರಿ ಆಗ್ತೇವಂತ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದವ್ರು ಅನೇಕ ಜನ ಅದಾರ. ಮತ್ತು ಅಲ್ಲಿ ಅನ್ಯಾಯ ಮಾಡಿದವ್ರಿಗೂ ಏನಾಗೈತಂತ ನೋಡೈತಿ ಮಂದಿ. ಇರಲಿ, Belagavi D C C bank ಮೂರ್ನಾಲ್ಕು ತಿಂಗಳ ಹಿಂದೆ ಅಲ್ಲಿ ರಮೇಶ್ ಕತ್ತಿ ಅವ್ರು ನಡೆಸಿದಾಗ ಅವ್ರು ಆಗ್ತಾರೆ ಇವ್ರು ಆಗ್ತಾರಂತ ದೊಡ್ಡ ಹೂಲಿ ನಡೆದಿತ್ತು. ರಾಯಬಾಗ್ ಕ್ಷೇತ್ರದ ಅಪ್ಪ ಸಾಹೇಬ್ ಕುಲಗೋಡೆ ಅಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೋ. ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಕಾಂಗ್ರೆಸ್ದವ್ರು ಅನ್ನಂತಲೇ ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ. ಇರಲಿ, ಏನೇ ಮಾಡಿದರೂ ಬ್ಯಾಂಕ ಚಂದ ಚಲೋ ಹೊಂಟೈತೆ. ಯಾಕಂದ್ರೆ ಬ್ಯಾಂಕಿನಾಗ ಮಾಜಿ ಎಂ ಪಿಗಳದಾರು, ಎಮ್ ಎಲ್ ಎಗಳದಾರು, ಮಂತ್ರಿ ಮಾಜಿ ಮಂತ್ರಿಗಳದಾರು, ಅನೇಕ ಜನ ಪ್ರಬುದ್ಧ ಸಹಕಾರಿ ರಂಗದ ತಿಳುವಳಿಕೆ ಬಗ್ಗೆ ಜ್ಞಾನ ಇದ್ದವ್ರು ಅದಾರ. ಆದ್ರೆ ನಿನ್ನೆ ಗೋಕಾಕದ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರ ಕೆಲವು ಕಾಗದ ಪತ್ರಗಳನ್ನ ದಾಖಲು ಮಾಡ್ತಾರೆ. ಅಲ್ಲಿ ಎರಡು ಕಂಪ್ನಿಗಳ ಬೋಗಸ್ದಿಂದ ಒಂದು ನೂರಾರು ಕೋಟಿ ರೂಪಾಯಿ ಒಂದು ಪ್ರೊಸ್ಟಿಂಗ್ದಾಗ ಅವ್ರಿಗೆ ಸಾಲ ಕೊಡ್ಬೇಕಂತ ಮಂಜೂರಾತಿ ಐತೆ ಅಂತ ದಾಖಲೆಗಳ್ನ ತೋರಿಸ್ತಾರೆ. ಅದು ಅದು ಎಷ್ಟು ತಕ್ಕೊಂಡಾರೋ ಬಿಟ್ಟಿದಾರೋ ಏನು ಮಾಡಿದಾರೋ ನಮಗಂತೂ ಗೊತ್ತಿಲ್ಲ. ಅಲ್ಲಿಯ ಪ್ರಜ್ಞಾವಂತ ನಿರ್ದೇಶಕರಾಗಲಿ, ಅಲ್ಲಿಯ ಬ್ಯಾಂಕ್ ಸಿಬ್ಬಂದಿ ಆಗಲಿ, ಯಾರ ಸಾಲ ನಾವು ಭಾಳಷ್ಟು ಸಲ ಎಪಿಸೋಡ್ ಮಾಡಿದೆವು, ಸಾಲ ಮುಟ್ಸೋರಿಗೆ ನೀವು ಸಾಲ ಕೊಡ್ರಿ ಅಂತೇಳಿ. ಆದರೆ ಎಲ್ಲೋ ಒಂದು ಕಡೆ ಅಧ್ಯಕ್ಷ ಮಾಡಿದ್ದಕ್ಕೆ ಗುರುದಕ್ಷಿಣೆನೋ ಗುರು ಕಾಣಿಕೆನೋ ತಗೊಂಡ್ರು ಅಂತೇಳಿ ಅಪ್ಪ ಸಾಹೇಬ್ ಕುಲಗೋಡಿ ಅವ್ರ ಮ್ಯಾಗೂ ಆರೋಪ ಬರಬಾರ್ದು. ಕುಲಗೋಡಿ ಅವ್ರ ಮ್ಯಾಗ ದಯಮಾಡಿ ಏನೇ ಇದ್ದರೂ ಬೆವರು ಸುಟ್ಟಿ ಸುರಿಸಿ ಕಟ್ಟಿದಂಥ ಒಂದು D C C bank ಪೂರ್ವಜರು ಕಟ್ಟಿದಂಥದ್ದು. ಅದಕ್ಕೆ ಏನೇ ಮಾಡೋಕ್ಕೋಗಿ ಯಾರನ್ನ ಪ್ಲೀಸ್ ಮಾಡೋಕ್ಕೋಗಿ ಆ ಸಂಸ್ಥಾಕ್ಕೆ ಹಾನಿ ಆಗಬಾರ್ದಂತ Garddi Gammath ಆಸೆ ಪಡ್ತದೆ. ನಮಸ್ಕಾರ, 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 ನಮಸ್ಕಾರ.
D C C ಬ್ಯಾಂಕ್ನಲ್ಲಿ ನಲ್ಲಿ ನಡೆಯುವಂತಹ ಒಂದು ಹಗಲು ಮನಿಗಳಿಗೆ ಲೋನ್ ಕೊಡ್ಲಿಕ್ಕೆ ಒಂದು ಪ್ರೊಸೀಡಿಂಗ್ಸ್ ಮಾಡಿದಾರೆ. ಬೆಳಗಾಂ D C C bank ಐವತ್ತು ಕೋಟಿ, ಬಾಗಲಕೋಟೆ D C C bank ಐವತ್ತು ಕೋಟಿ ಮತ್ತು ಕೊಲ್ಹಾಪುರ D C C bank ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಇದಕ್ಕೆ ಬ್ಯಾಂಕಿಗೆ, ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸಲಿಕ್ಕೆ ಬಂದಂತ ಒಂದು ಕಂಪನಿ. ಎರಡು ಕಂಪನಿಗಳಿಗೆ ಸುಮಾರು ಐವತ್ತೈವತ್ತು ಕೋಟಿ ಲೋನ್ ಅನ್ನ ಕೊಡ್ಲಿಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದಾರೆ. ಒಂದು J N S Infra Projects Private Limited ಘಟಪ್ರಭಾದಲ್ಲಿ register ಆಗಿದ್ದು, ಗೋಕಾಕ್ ತಾಲೂಕಾ. ಇನ್ನೊಂದು Shri Lakshmi Narasimha Sugars Private Limited. ಈ ಎರಡು ಕಂಪನಿಗಳಿಗೆ, ಈ ಎರಡು ಕಂಪನಿಗಳು ಗೋಕಾಕ್ ತಾಲೂಕಿನಲ್ಲಿ ಆಗಿದ್ದರಿಂದ ನಾನು ಇದರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಬಂದಿದ್ದೀನಿ. ಆದ್ರೆ ಇವರು J N S Infra Project Private Limited, ಇದು ಇನ್ಫ್ರಾಸ್ಟ್ರಕ್ಚರ್ ಯಾವುದು ಕನ್ಸ್ಟ್ರಕ್ಷನ್ ಕಂಪನಿ, ರೋಡ್ಗಳನ್ನ ಕನ್ಸ್ಟ್ರಕ್ಟ್ ಕಟ್ಟುವಂತ ಕಂಪನಿ. ಇಂಥ ಕಂಪನಿಗೆ ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ. ಈಗಾಗಲೇ ಸ್ವಲ್ಪ ಮನಿನೂ ಟ್ರಾನ್ಸ್ಫರ್ ಮಾಡಿದಾರಂತ ಹೇಳಿದಾರೆ. ಯಾಕಂದ್ರೆ ಇವತ್ತು ನಮ್ಮ ಬೆಳಗಾವಿ D C C ಬ್ಯಾಂಕಿಗೆ ಹಲವಾರು ತಿಂಗಳಿಂದ ರೈತರಿಗೆ ಸಾಲವನ್ನ ಕೊಡದೆ ಬಂದ್ ಮಾಡಿದ್ದಾರೆ. ಕೇಳಿದ್ರೆ ಏನ್ ಹೇಳ್ತಾರಂದ್ರ, ನಮ್ ಕಡೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಆದ್ರ ಈ ಐವತ್ತು ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಒಂದು ಕಂಪ್ನಿಗೆ ಕೊಡೋಕೆ ದುಡ್ಡು ಎಲ್ಲಿಂದ ಬಂತು? ಇದರಿಂದ ಇಲ್ಲಿ ಎಲ್ಲೋ ಒಂದು ಒಂದು ದೊಡ್ಡ ಸ್ಕ್ಯಾಮದ ವಾಸನೆ ನಮಗೆ ಹತ್ತದ. ಅದೇ ರೀತಿಯಾಗಿ Shri Lakshmi Narasimha Sugars Private Limited, ಇದು ಬೆಂಗಳೂರಿನ ಕಂಪನಿ. ಯಾಕೆ ನಾನು ಲಕ್ಷ್ಮೀ ಲಕ್ಷ್ಮಿ ಇದನ್ನ ಪ್ರೆಸ್ ಮೀಟ್ ಮಾಡ್ತಾನಂದ್ರ, Shri Lakshmi Narasimha Sugars Private Limited ಇದು ನಮ್ಮ ಗೋಕಾಕಿನ ಹಿರನಂದಿಯಲ್ಲಿರುವಂತಹ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ನಡೆಸಲಿಕ್ಕೆ ಇದು ತೆಗೆದುಕೊಂಡದ್ದು. ಅದರ ಸಲುವಾಗಿನೇ ಇವತ್ತು ಇದು ಸುಮಾರು ನೂರ ಎಂಬತ್ತೈದು ಕೋಟಿ ಲೋನನ್ನ D C C ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿದ. ಇದು ಬೆಳಗಾಂ D C C bank, Bagalkot D C C bank ಮತ್ತು ಕೊಲ್ಹಾಪುರ D C C bank, ಇದೊಂದು ಕನ್ಸಾರ್ಟಿಯಂ ಬ್ಯಾಂಕ್ಸ್, ಏನ್ ಕನ್ಸಾರ್ಟಿಯಂ ಆಫ್ ಬ್ಯಾಂಕ್ಸ್ ಇವು ಕೂಡಿ ನೂರ ಐವತ್ತು ಕೋಟಿಗಳನ್ನ ಸ್ಯಾಂಕ್ಷನ್ ಮಾಡಲಿಕ್ಕೆ ಇವತ್ತು ಪ್ರೊಸೀಡಿಂಗ್ಸ್ ಮಾಡಿದವು. ಬೆಳಗಾಂ D C C bank ಐವತ್ತು ಕೋಟಿ, ಬಾಗಲಕೋಟೆ D C C bank ಐವತ್ತು ಕೋಟಿ ಮತ್ತು ಕೊಲ್ಹಾಪುರ D C C bank ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಇದಕ್ಕೆ ಬ್ಯಾಂಕಿಗೆ, ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸಲಿಕ್ಕೆ ಬಂದಂತ ಒಂದು ಕಂಪನಿ ಯಾವುದು? Shri Narasimha Lakshmi Sugars Private Limited. ಇವತ್ತು ಇದ್ರ ಯಾವ್ಯಾವ ಡೈರೆಕ್ಟರ್ ಅಂತ ನೋಡಿದ್ರೆ ಇದು ಮೂರು ಜನ ಡೈರೆಕ್ಟರ್ ಅದಾರ. ಯಾಕೆ ನಾನು ವಿರುದ್ಧ ಮಾಡ್ತಾನೆ ಅಂತ ತಿಳ್ಕೊಂಡಿದ್ರೆ, ಮೂರು ಜನ ಡೈರೆಕ್ಟರ್ ಅದಾರ. ಈ ಡೈರೆಕ್ಟರ್ ಹೆಸರು ತಿಮ್ಮನಗೌಡ, ಗಣದಿನಿ ತಿಮ್ಮನಗೌಡ, ಚಂದ್ರಶೇಖರ್, ಚೇತನ್ ಶರಣಗೌಡ ಬಿರಾದರ್, ಈ ಮೂರು ಜನರನ್ನ ನೀವು ಬಗ್ಗೆ ಇದರ ಎಂಕ್ವೈರಿ ಮಾಡಿದ್ರ ಇವರು ಯಾವುದೇ ಉದ್ಯೋಗವನ್ನ ನಡೆಸಲಾರದಂತಹ ಮೂರು ಜನ ಡೈರೆಕ್ಟರ್. ಇವ್ರ ಬಗ್ಗೆ ಏನು ಉದ್ಯೋಗ ಇಲ್ಲ. ಶರಣಗೌಡ, ಚೇತನ್ ಶರಣಗೌಡ ಬಿರಾದರ್ ಇವ್ರು ಯಾವ್ದೋ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿ ನಡೆಸ್ತಾರ. ಉಳ್ಕಿದವ್ರ ಬಗ್ಗೆ ಏನೂ ದಾಖಲಾತಿ ನಿಮ್ಗೆ ಎಲ್ಲಿ ಸಿಗುದಿಲ್ಲ. ಮತ್ತೆ ಇದನ್ನ ನೋಡಿದ್ರೆ ನನಗೆ ಅನ್ಸುತ್ತ ಇಬ್ರು ರಾಯಚೂರದವರು, ಒಬ್ರು ಬೆಂಗಳೂರದವ್ರು. ಇದು ನೋಡಿದ್ರೆ ಅನ್ಸುತ್ತ ಇವರು ಯಾವುದೇ ಒಬ್ಬ ಒಂದು ಷಡ್ಯಂತ್ರ ಏನಂದ್ರ ಇವರು ಬೇನಾಮಿದಾರ, ಈ ಕಂಪನಿ ಇದೊಂದು ಬೇನಾಮಿ ಕಂಪನಿ ಅಂತ ಹೇಳಿ ಇವರಿಂದ ಅನ್ಸುತ್ತೆ. ಮತ್ತು ಇದು ಇದನ್ನ ಫೌಂಡ್ ಮಾಡಿದ್ದು ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಇದು ಬರೀ ನಾಲ್ಕು ತಿಂಗಳ ಕಂಪನಿ ಇದು. ಇಂಥ ಕಂಪನಿ ಇವತ್ತು ನೂರ ಇಂಥ ಕಂಪನಿಗೆ ನೂರ ಎಂಬತ್ತೈದು ಕೋಟಿ ನಮ್ಮ D C C ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ. ಇದೊಂದು ಎಲ್ಲ ಎಂಕ್ವೈರಿ ಮಾಡಿದಾಗ ಇದು ಅನ್ಸುತ್ತೆ ಇದೊಂದು ಬೇ ಇವರೆಲ್ಲ ಬೇನಾಮಿ ಹೋಲ್ಡರ್ಸು, ಇದೊಂದು ಬೇನಾಮಿದಾರ ಕಂಪನಿ. ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸ್ತಾ ಅಂತಂದ್ರ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳ್ತಾನಂದ್ರ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಗೋಕಾಕದ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಅವರು ಪ್ರಮೋಟ್ ಮಾಡಿದಂತ ಒಂದು ಸಕ್ಕರೆ ಕಾರ್ಖಾನೆ. ಎರಡ್ ಸಾವಿರದ ಎಂಟರಲ್ಲಿ ಇದು ಪ್ರಮೋಟ್ ಮಾಡಿದ್ರು, ಎರಡ್ ಸಾವಿರದ ಹತ್ತರಲ್ಲಿ ಇದು ಕಾರ್ಯಾರಂಭ ಆಯ್ತು. ಇದನ್ನ ನೋಡಿದಾಗ ಈ ಡೈರೆಕ್ಟರ್ಗಳು ರಮೇಶ್ ಜಾರಕಿಹೊಳಿ ಅವರ ಬೇನಾಮಿದಾರರು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕೆ ಇವರು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ನಡೆಸ್ತಾ ಇದಾರೆ ಅಂದ್ರೆ, ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ಒಂದು ಈ ಸಕ್ಕರೆ ಕಾರ್ಖಾನೆ ಏನಂದ್ರ ಇದು ಒಂದು ಹಗರಣಗಳ ಹಗರಣ, ಪ್ರತಿ ಹಂತದಲ್ಲಿಯೂ ಹಗರಣ ಮಾಡಿದಂತ ಸಕ್ಕರೆ ಕಾರ್ಖಾನೆ. ಅದ್ರ ಬಗ್ಗೆ ನಿಮಗೆ ದಾಖಲೆಯ ಸಮೇತ ತಿಳಿಯಪಡಿಸ್ತೀನಿ. ಮೊದಲು ಈ ಸಕ್ಕರೆ ಕಾರ್ಖಾನೆ ನಡೆಸಲು ನಾಲ್ಕುನೂರ ಎಂಬತ್ತು ಎಕರೆಗಳನ್ನ ತೆಗೆದುಕೊಂಡ್ರು. ಯಾರಂದ್ರ ಸರಸ್ವತಿ ಅಶೋಕ್ ಪಾಟೀಲ್. ಇವ್ರ ಜಮೀನೇನ ಅಲ್ಲ ಅದು, ಇದು ಈ ಕಾರ್ಖಾನೆಗೆ ಸಿಕ್ಕಂತ ಜಮೀನು, ಇದು ಇನಾಮಿ ಜಮೀನು. ಇನಾಮಿ ಆಕ್ಟ್ ಒಳಗೆ ಈ ಜಮೀನು ಕರ್ನಾಟಕ ಸರ್ಕಾರ ಆಗಿದ್ದು, ಕೇವಲ ಒಂದು ಏನು ಭೂನ್ಯಾಯ ಮಂಡಳಿಯ ಆದೇಶನ ತೆಗೆದುಕೊಂಡು ಮತ್ತೆ ಅದನ್ನ ಸರಸ್ವತಿ ಪಾಟೀಲ್ ಅವರ ಹೆಸರಲ್ಲಿ ಮಾಡಿ ಮತ್ತೆ ತಾವು ಖರೀದಿ ಮಾಡಿ ಅದನ್ನ ಫ್ಯಾಕ್ಟರಿಗೆ ಉಪಯೋಗ ಮಾಡಿಕೊಂಡಿದ್ದಾರೆ. ಇವತ್ತು ಯಾವುದೇ ಒಂದು ಬ್ಯಾಂಕ್ ಲೋನ್ ಕೊಡ್ಬೇಕಂದ್ರ ಒಂದು ಮೂರ್ನಾಲ್ಕು ಕ್ರೈಟೀರಿಯಾ ನೋಡುತ್ತ. ಒಂದಂದ್ರ ಡಾಕ್ಯುಮೆಂಟ್ ಕರೆಕ್ಟ್ ಅದಾವಲ್ಲೋ, ಎರಡನೇದು ರೀಪೇಮೆಂಟ್. ಇವತ್ತು ಡೈರೆಕ್ಟರ್ಗಳು ಅದನ್ನ ರೀಪೇಮೆಂಟ್ ಮಾಡಕ್ ಆಗ್ತಿತ್ತಿಲ್ಲ ಅವ್ರ ಕೈಯಿಂದ, ಅಥವಾ ಆ ಯಾವ್ದು ಉದ್ಯೋಗದಿಂದ ಅವರು ಸಫಿಶಿಯಂಟ್ ಅರ್ನಿಂಗ್ ಮಾಡ್ಕೊಂಡು ಅದರಿಂದ ರೀಪೇಮೆಂಟ್, ಇವ್ರ ಇನ್ಕಮ್ ಇಂದ ರೀಪೇಮೆಂಟ್ ಆಗ್ತಿತ್ತಿಲ್ಲ.